ನಮಸ್ಕಾರ, welcome to Vaastu jyothi. ಎಲ್ಲರಿಗೂ, ಸರ್ವ ವೀಕ್ಷಕರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪ ನಿಮ್ಮ ಬಾಳಲ್ಲಿ ಬೆಳಗ್ತಾ ಇರಲಿ, ಆರೋಗ್ಯ ವೃದ್ಧಿ ಆಗಲಿ, ಸಮೃದ್ಧಿ ಆಗಲಿ, ನಿಮ್ಮ ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸ, ವ್ಯಾಪಾರ ವ್ಯವಹಾರಗಳು ಎಲ್ಲನೂ ಸಮೃದ್ಧಿ ಆಗಲಿ ಅಂತ ಕೇಳ್ಕೊತಾ ಈ ವಾರ ಭವಿಷ್ಯನ ಶುರು ಮಾಡೋಣ. ಈಗ ಅಕ್ಟೋಬರ್ ಇಪ್ಪತ್ತೊಂದರಿಂದ ಇಪ್ಪತ್ತಾರು ನಾವು ಈ ವಾರದ ವಾರ ಭವಿಷ್ಯ ತಿಳ್ಕೊಳ್ಳೋಣ. ದ್ವಾದಶ ರಾಶಿಗಳು ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ. ಮೊದಲನೇದು ನೋಡಿ, ಈಗ ಮುಂದಿನ ಭಾನುವಾರ ಇಪ್ಪತ್ತಾರನೇ ತಾರೀಕು ಅಕ್ಟೋಬರ್ ಪಂಚಮಿ ಜ್ಯೇಷ್ಠ ನಕ್ಷತ್ರ ಬರುತ್ತೆ. ಈಗ ಜ್ಯೇಷ್ಠ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರದವರು ಶುಭ ಕಾರ್ಯ ಮುಂದಿನ ಭಾನುವಾರ ಮಾಡ್ಕೋಬಹುದು? ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ ಈ ನಕ್ಷತ್ರದವರು ನೀವು ಶುಭ ಕಾರ್ಯಗಳನ್ನು ಮಾಡ್ಕೋಬಹುದು. ಸಿಂಹರಾಶಿ. ಸಿಂಹರಾಶಿಗೆ ನೋಡಿ, ಚಂದ್ರ ಮೂರು ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಯಾವಾಗ ಚಂದ್ರ ನಿಮಗೆ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಿದೆ ಅಂದ್ರೆ ವಾರದ ಮೊದಲನೇ ಭಾಗ ಚಂದ್ರನಿಂದ ತುಂಬಾ ಚೆನ್ನಾಗಿದೆ. ವಾರಾಂತ್ಯದಲ್ಲಿ ಸ್ವಲ್ಪ ಮಾತುಕತೆಯಲ್ಲಿ ಎಚ್ಚರಿಕೆ ವಹಿಸಬೇಕು, ಮನೆಯ ಕಡೆ ಗಮನ ಕೊಡಬೇಕು. ಇದು ಚಂದ್ರನಿಂದ ಫಲಗಳು. ನಂತರ ನಿಮ್ಮಲ್ಲೇ ಕೇತು ಇರೋದ್ರಿಂದ ಕೇತು ಪರಿಹಾರ ಅಗತ್ಯ ಇದೆ. ಎರಡನೇ ಮನೆ ಶುಕ್ರ, ಮೂರು ಮತ್ತು ಕರ್ಮಾಧಿಪತಿಯಾದಂಥ ಶುಕ್ರನು ನಿಮಗೆ ಎರಡನೇ ಮನೆಯಲ್ಲಿರೋದ್ರಿಂದ ಹಣಕಾಸಿಗೆ ಚೆನ್ನಾಗಿದೆ, ವ್ಯಾಪಾರ ವ್ಯವಹಾರಕ್ಕೆ ಚೆನ್ನಾಗಿದೆ. ನಂತರ ನಿಮಗೆ ಸಾಮರಸ್ಯ, ಪ್ರೀತಿ, ಪ್ರೇಮ ಇಂಥ ವಿಷಯಗಳಿಗೂ ಚೆನ್ನಾಗಿದೆ. ಸಿಂಹರಾಶಿಯವರಿಗೆ ಮೂರನೇ ಮನೆಯಲ್ಲಿ ಸೂರ್ಯ, ಕುಜ ಯುತಿ. ಸೊ ಹಾಗಾಗಿ ಬಾಸಿಂದ ಅಪ್ರಿಸಿಯೇಷನ್ ಸಿಗುತ್ತೆ. ತಂದೆ ಆರೋಗ್ಯದಲ್ಲಿ ಒಂದು ಎಚ್ಚರಿಕೆ ವಹಿಸಬೇಕು. ನಿಮಗೆ ಭೂಮಿಯಿಂದ ಲಾಭ, ಅಣ್ತಮ್ಮದಿಂದ ಲಾಭ, ಸ್ವಲ್ಪ ಲಾಭ ಸಿಗುವಾಗ ಸ್ವಲ್ಪ ಮಾತು ಹುಷಾರಾಗಿರಲಿ. ಯಾಕಂದ್ರೆ ಮೂರನೇ ಮನೆ ಕಮ್ಯುನಿಕೇಶನ್ ಬರುತ್ತೆ. ಅಲ್ಲಿ ಸೂರ್ಯ ನೀಚನಾಗಿ ಬುಧನ ಜೊತೆ ಸೇರ್ಕೊಂಡಿದೆ. ಹಾಗಾಗಿ ಕಮ್ಯುನಿಕೇಶನ್ ಎಚ್ಚರಿಕೆಯಿಂದ ಮಾತಾಡಿ. ಸೂರ್ಯನಿಂದ ಲಾಭ ಇದೆ, ಹೈಯರ್ ಅಥಾರಿಟಿಯಿಂದ ಲಾಭ ಇದೆ. ತಂದೆ ಆರೋಗ್ಯದಲ್ಲಿ ಒಂದು ಎಚ್ಚರಿಕೆ ವಹಿಸಬೇಕು. ನಂತರ ನೋಡಿ, ನಿಮಗೆ ಬುಧ ಕೂಡ ಮೂರನೇ ಮನೆಯಲ್ಲಿ ತಕ್ಕ ಮಟ್ಟಿಗೆ ಒಳ್ಳೆ ಫಲ ಕೊಡುತ್ತೆ. ಆದರೆ ಕಮ್ಯುನಿಕೇಶನ್ ಫೀಲ್ಡಲ್ಲಿ ಮಾತ್ರ ಎಚ್ಚರಿಕೆ ವಹಿಸಬೇಕು. ಎರಡನೇ ಮನೆ ಅಧಿಪತಿಯಾಗಿ ಧನ ಕೊಡುತ್ತೆ, ಕುಟುಂಬದಲ್ಲಿ ಹಣಕಾಸು, ನೆಮ್ಮದಿ, ಎಂಟರ್ಟೈನ್ಮೆಂಟ್ ಎಲ್ಲ ಕೊಡುತ್ತೆ. ಬಟ್ ಮೂರನೇ ಮನೆಯಲ್ಲೇ ಇದ್ದಾಗ ಕಮ್ಯುನಿಕೇಶನ್ ಅಲ್ಲಿ ಎಚ್ಚರಿಕೆ ವಹಿಸಬೇಕು. ಎರಡು ಫೈರ್ ಪ್ಲಾನೆಟ್ ಜೊತೆ ಸೇರ್ಕೊಂಡ್ಬಿಟ್ಟಿದೆ. ನೀಚ ಸೂರ್ಯ ಕುಜನು ಅಲ್ಲಿ ನಿಮಗೆ ಫೈರ್ ಪ್ಲಾನೆಟ್ ಅಗ್ನಿತತ್ವನೇ ಆಯಿತು. ಸೊ ಹಾಗಾಗಿ ಕೋಪದಲ್ಲಿ ಏನು ಡಿಸಿಷನ್ ತಗೋಬಿಡಿ. ಅಗ್ರಿಮೆಂಟ್ ಅಥವಾ ಏನಾದ್ರು ಪೇಪರ್ ವರ್ಕ್ ಮಾಡಂಗಿದ್ರೆ ಎರಡು ಸರಿ ಓದಿ ಆಮೇಲೆ ಮುಂದುವರಿರಿ. ನಂತರ ಮಾತುಕತೆ, ಅದಕ್ಕೆ ಬುಧ ಪರಿಹಾರ ಬೇಕು. ಬುಧ ಪರಿಹಾರಕ್ಕೇನು ಸಿಂಹರಾಶಿಯವರಿಗೆ ನಿಮ್ಮ ಸೋದರ ಮಾವನ ಕರೆದು ಈ ಹಬ್ಬದಲ್ಲಿ ಒಂದು ಸಿಹಿ ತಿಂಡಿ ಕೊಡಿ, ಸಣ್ಣ ಪುಟ್ಟ ಗಿಫ್ಟ್ ಕೊಡಿ. ಸೊ ಹಾಗಾಗಿ ಅದು ಬುಧ ಪರಿಹಾರ ಆಗುತ್ತೆ. ಇಲ್ಲಾಂದ್ರೆ ವಿಷ್ಣು ಸಹಸ್ರನಾಮ ಹೇಳ್ಕೊಡಿ, ಅದು ನಿಮಗೆ ಅತ್ಯುತ್ತಮ ಫಲ ಕೊಡುತ್ತೆ. ನಂತರ ಹನ್ನೊಂದನೇ ಮನೆ ಅಧಿಪತಿನ ಆಗ್ತೀನಿ ಬುಧ. ಸೊ ಎರಡು ಮೂರು ಹನ್ನೊಂದು ಆದಾಗ ನಿಮಗೆ ಕಮ್ಯುನಿಕೇಶನ್ ಲಾಭ ಕೂಡ ಇದೆ. ಬಟ್ ಆ ಕಮ್ಯುನಿಕೇಶನ್ ಎಚ್ಚರಿಕೆಯಿಂದ ನೀವು ನಿಭಾಯಿಸಬೇಕಾಗುತ್ತೆ. ಇನ್ನು ನಿಮಗೆ ಏಳನೇ ಮನೆ ರಾಹು, ವ್ಯಾಪಾರ ವ್ಯವಹಾರಗಳು ಚೆನ್ನಾಗಿದೆ, ಕಮ್ಯುನಿಕೇಶನ್ಗೂ ಚೆನ್ನಾಗಿದೆ, ಸೋಷಿಯಲ್ ಕನೆಕ್ಟಿವಿಟಿ ಚೆನ್ನಾಗಿದೆ. ಆದರೆ ಸಿಗುವಂಥ ಜನ, ಹೊಸ ಜನಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಅಷ್ಟಮದ ಶನಿ ವಕ್ರಿಯವಾಗಿದೆ, ಶನಿ ಶಾಂತಿ ಅಗತ್ಯ. ಇನ್ನೂ ಒಂದು ವರ್ಷಗಳ ಕಾಲ ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನೋಡಿ, ಈಗ ಅಕ್ಟೋಬರ್ ಹತ್ತೊಂಬತ್ತರಿಂದ ನಿಮಗೆ ಗುರು ಬಲಾನೂ ಇಲ್ಲ. ಈಗ ಇನ್ನೆರಡು ತಿಂಗಳ ಕಾಲ ಗುರು ಹನ್ನೆರಡನೇ ಮನೆ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು, ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು, ಅರ್ಜೆಂಟ್ ತೀರ್ಮಾನಗಳು ಮಾಡಬಾರ್ದು ಸಿಂಹರಾಶಿಯವರು. ಎಚ್ಚರಿಕೆಯಿಂದ ಡಿಸೆಂಬರ್ ನಂತರ ನಿಮಗೆ ಗುರು ಹನ್ನೊಂದಕ್ಕೆ ಮತ್ತು ಹನ್ನೊಂದರ ಸಂಚಾರ ಮಾಡೋದ್ರಿಂದ ಯೋಚನೆ ಇಲ್ಲ. ಅದುವರೆಗೂ ಎಚ್ಚರಿಕೆಯಿಂದ ತೀರ್ಮಾನಗಳನ್ನ ತಗೊಳ್ಳಿ. ದುಡ್ಡು ಹಣಕಾಸು ತುಂಬ ಹೂಡಿಕೆ ಮಾಡಬೇಡಿ. ಇಲ್ಲ ಅಂದರೆ ನೆಕ್ಸ್ಟ್ ಮುಂದಿನ ವರ್ಷ ಗುರು ಹನ್ನೆರಡರಲ್ಲೇ ಸಂಚಾರ ಮಾಡ್ತಾ ಇದ್ದಾಗ ನಿಮಗೆ ಅನಾನುಕೂಲ ಜಾಸ್ತಿ ಆಗ್ಬಿಡುತ್ತೆ. ಶನಿ ಶಾಂತಿ ಅಗತ್ಯ. ಒಟ್ಟಾರೆ ತೊಗೊಂಡ್ರೆ ಸಿಂಹರಾಶಿಯವರಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ನಮಗೆ ಎರಡು ಮತ್ತು ಮೂರರಲ್ಲಿ ಚಂದ್ರ ಸಂಚಾರ ಮಾಡುತ್ತೆ ಈ ವಾರದಲ್ಲಿ. ವಾರದ ಮೊದಲ ಎರಡು ಮೂರು ದಿನ ಸ್ವಲ್ಪ ಒತ್ತಡಗಳಿರುತ್ತೆ, ಕೆಲಸ ಕಾರ್ಯಗಳಲ್ಲಿ ಒತ್ತಡ. ಯಾಕಂದರೆ ಸೂರ್ಯನ ಜೊತೆ ಕುಜನ ಜೊತೆ ಸೇರ್ಕೊಂಡ್ಬಿಟ್ಟಿದೆ. ಕಮ್ಯುನಿಕೇಷನಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ನೋಡಿ, ಕನ್ಯಾ ರಾಶಿಯವರಿಗೆ ಸ್ವಲ್ಪ ಹೆದರಿಕೆ ಜಾಸ್ತಿ. ಆ ಹೆದರಿಕೆಯಲ್ಲಿ ಏನಾಗುತ್ತೆ, ಆ ಕಮ್ಯುನಿಕೇಷನ್ ಕಮ್ಯುನಿಕೇಷನ್ನಲ್ಲಿ ಸ್ವಲ್ಪ ನಿಧಾನ ಮಾಡಿಬಿಡ್ತಾರೆ. ಸೊ ಈಗ ಸಮಯ ಏನು ಗೊತ್ತಾ, ನಿಮ್ಮ ನಿರ್ಧಾರನ ಗಟ್ಟಿಯಾಗಿ ಹೇಳ್ಬಿಡಿ. ನೀವು ಎದುರುಕೊಂಡು ಹಿಂದೆ ಮುಂದೆ ನೋಡ್ತಾ ಇದ್ರೆ ಅವರು ಬೇರೆಯವರು ನಿಮ್ಮನ್ನ ಅಡ್ವಾಂಟೇಜ್ ತೊಗೊಂಡವ್ರು ತೊಗೊತಾ ಇರ್ತಾರೆ. ಹಾಗಾಗಿ ನಿಮ್ಮ ಕಮ್ಯುನಿಕೇಷನ್ನ ಕ್ಲಿಯರ್ ಮಾಡ್ಕೊಳ್ಳಿ. ನಂತರ ನಿಮ್ಮ ರಾಶ್ಯಾಧಿಪತಿ ಮತ್ತು ಕರ್ಮಾಧಿಪತಿ ಎರಡನೇ ಮನೆಯಲ್ಲಿದೆ. ಸೊ ಎರಡನೇ ಮನೆಯಲ್ಲಿ ಬುಧ ನಿಮಗೆ ತಕ್ಕ ಮಟ್ಟಿಗೆ ಲಾಭ, ಕೆಲಸ, ಹೊಸ ಆಪರ್ಚುನಿಟಿ, ಕೆಲಸಗಳಲ್ಲಿ ಅಭಿವೃದ್ಧಿ ಎಲ್ಲ ಕೊಡುತ್ತೆ. ಸೂರ್ಯ ಕುಜ ಕೂಡ ಎರಡನೇ ಮನೆಯಲ್ಲಿ ನಿಮಗೆ ಶುಭದಾಯಕವಾಗಿ ಇರುತ್ತೆ. ಬಟ್ ಸೂರ್ಯ ನೀಚ, ಹನ್ನೆರಡನೇ ಮನೆ ಅಧಿಪತಿ ಎರಡರ ನೀಚ ಆಗಿದೆ, ಆದರೂ ಕೂಡ ಲಾಭಗಳಿದೆ. ಅಂದರೆ ಇನ್ವೆಸ್ಟ್ಮೆಂಟ್ ಆಗುತ್ತೆ, ನಿಮಗೆ ಬರೋ ದುಡ್ಡು ಎಲ್ಲನೂ ಒಂದು ಕಡೆ ಹೂಡಿಕೆ ಆಗುತ್ತೆ, ಮುಂಬರುವ ದಿನದಲ್ಲಿ ಅದು ಒಳ್ಳೆಯದೇ ಆಗುತ್ತೆ. ಯಾಕಂದರೆ ಈಗ ಗುರು ಕೂಡ ನಿಮಗೆ ಹನ್ನೊಂದನೇ ಮನೆ ಸಂಚಾರ ಮಾಡ್ತಾ ಇರೋದ್ರಿಂದ ಈಗ ನಿಮಗೆ ಗುರು ದೃಷ್ಟಿ ಏನಾಗ್ತದೆ, ಮೂರನೇ ಮನೆ ಮೂರನೇ ಮನೆ ಮೇಲೆ ಬಿದ್ದಾಗ ಇಷ್ಟು ದಿವಸ ಪ್ರಯತ್ನ ಪಟ್ಟಿರ್ತೀರಲ್ಲ, ಅದಕ್ಕೆ ಲಾಭ ಕೊಡ್ತಾನೆ. ಇಷ್ಟು ದಿವಸ ಪ್ರಯತ್ನ ಪಟ್ಟಿರೋದಕ್ಕೆ ಲಾಭ ಬರುತ್ತೆ, ಆ ಲಾಭ ಮತ್ತೆ ಹೂಡಿಕೆನೇ ಆಗುತ್ತೆ. ಯಾಕಂದರೆ ಎರಡನೇ ಮನೆ ಸೂರ್ಯ ಬಂದು ಕೂತ್ಕೊತು. ಸೊ ಅದು ಅದೇನು ತಪ್ಪಿಲ್ಲ, ನೋಡಿಕೊಂಡು ನೀವು ಇನ್ವೆಸ್ಟ್ ಮಾಡಿ. ಕನ್ಯಾ ರಾಶಿಯವರಿಗೆ ನಂತರ ಆರನೇ ಮನೆ ರಾಹು ಚೆನ್ನಾಗಿದೆ, ಸಪ್ತಮ ಶನಿ ವಕ್ರಿ ಆಗಿರೋದ್ರಿಂದ ತಕ್ಕ ಮಟ್ಟಕ್ಕೆ ಚೆನ್ನಾಗೇ ಇದೆ. ಈಗ ಯಾವಾಗ ವಕ್ರಿ ಆಗಿರುತ್ತೋ ಅದರಿಂದ ಕೆಲಸ ಕಾರ್ಯಗಳಿಗೆ ಅಭಿವೃದ್ಧಿ ಚೆನ್ನಾಗೇ ಇದೆ. ಪತಿ ಪತ್ನಿ ಅಥವಾ ಬಿಸ್ನೆಸ್ ಪಾರ್ಟ್ನರ್ ಜೊತೆ ವ್ಯವಹಾರ ಮಾಡುವಾಗ ಎಚ್ಚರಿಕೆ ವಹಿಸಬೇಕು. ಗುರು ಹನ್ನೊಂದರ ಲಾಭ. ಒಟ್ಟಾರೆ ತಗೊಂಡ್ರೆ ಈ ವಾರ ಕನ್ಯಾ ರಾಶಿಯವರು ತುಂಬಾ ಚೆನ್ನಾಗಿದೆ. ಕಮ್ಯುನಿಕೇಶನ್ ಅಲ್ಲಿ ಎಚ್ಚರಿಕೆ ವಹಿಸಿ. ಬುಧ ನಿಮ್ಮ ರಾಶಿಯಾಧಿಪತಿ ಆಗಿರೋದ್ರಿಂದ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲ ವಿಷ್ಣು ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ನಾರಾಯಣನ ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ಅದರಿಂದ ಲಾಭ ಖಂಡಿತ ಇದೆ. ತುಲಾ ರಾಶಿ. ನಿಮ್ಮ ರಾಶಿಯಲ್ಲಿಯೇ ನಾಲ್ಕು ಗ್ರಹ ಈ ವಾರದಲ್ಲಿ ಬಂದು ಕೂತಿದೆ. ಸೊ ನಿಮಗೆ ಈಗ ಏನಾಗ್ತಿದೆ, ತೀರ್ಮಾನ ತಗೊಳೋದು ಕಷ್ಟ. ಯಾಕಂದ್ರೆ ನಿಮ್ಮ ರಾಶಿಯಲ್ಲೇ ಹನ್ನೊಂದನೇ ಮನೆ ಅಧಿಪತಿ ಲಾಭಾಧಿಪತಿ ಸೂರ್ಯ ನಿಮ್ಮ ರಾಶಿಗೆ ಬಂದಿದೆ. ಹನ್ನೆರಡನೇ ಮನೆ ಶುಕ್ರ ನಿಮ್ಗೆ ಬಟ್ಟೆಗೆ ಅಥವಾ ಮನೆ ರಿನೋವೇಷನ್ಸ್ಗೆ, ನವೀಕರಣಕ್ಕೆ ಇದಕ್ಕೆ ಖರ್ಚು ಹೆಚ್ಚು ಮಾಡಿರ್ತೀರಾ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಖರ್ಚಿಗೆ ಹನ್ನೆರಡನೇ ಮನೆ ಶುಕ್ರ ಬಂದಾಗ ಶುಭ ಕಾರ್ಯಗಳ ಖರ್ಚಾಗುತ್ತೆ. ಮನೆಗೆ ಹೊಸ ನಯ ಹೊಸ ಹೊಸ ಖರೀದಿಗೆ, ನವೀಕರಣಕ್ಕೆ, ಗಾ ಹೊಸ ಗಾಡಿ ಖರೀದಿಗೆ, ಫ್ಲಾಟ್ ಖರೀದಿ, ಅದು ನವೀಕರಣ, ಇದಕ್ಕೆ ಖರ್ಚು ಬಂದ್ಬಿಡುತ್ತೆ, ಎಚ್ಚರಿಕೆ ವಹಿಸಬೇಕು.
ಗುರು ಇವಾಗ ನಿಮಗೆ ಕರ್ಮಸ್ಥಾನಕ್ಕೆ ಬಂತು. ಸೊ ಕೆಲಸದಲ್ಲಿ ಏನಾದರೂ ಬದಲಾವಣೆ ಆಗುವಂಥ ಚಾನ್ಸಸ್ ಇರುತ್ತೆ. ಈಗ ನಮ್ಗೇನಾಗ್ತಿದೆ, ಕುಜ ಕೂಡ ಎರಡನೇ ಮನೆ ಅಧಿಪತಿ ನಿಮ್ಮ ರಾಶಿಗೆ ಬಂತು. ಸೊ ಇಲ್ಲಿ ನಿಮಗೆ ಎರಡು ಫೈರಿ ಪ್ಲಾನೆಟ್ ನಿಮ್ಮಲ್ಲೇ ಕೂತಿದೆ. ಬಿ ಪಿ ಹೆಚ್ಚಾಗ್ಬೋದು, ಕೋಪತಾಪಗಳು ಹೆಚ್ಚಾಗ್ಬೋದು. ಹನ್ನೆರಡನೇ ಮನೆ ಅಧಿಪತಿ ಭಾಗ್ಯಾಧಿಪತಿ ಮತ್ತು ಹನ್ನೆರಡನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲೇ ಇದೆ. ಸೊ ಹಾಗಾಗಿ ಪ್ರಯಾಣಗಳು ಹೆಚ್ಚಾಗ್ಬೋದು, ಅಥವಾ ಫಾರಿನಲ್ಲಿ ಓದಬೇಕು ಅನ್ನೋಂಗಿದ್ರೆ ಅವಕಾಶ ಚೆನ್ನಾಗಿದೆ. ಬುಧ ನಿಮಗೆ ಒಳ್ಳೆ ಅವಕಾಶಗಳು ತಂದುಕೊಡುತ್ತೆ, ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿರುತ್ತೆ, ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ನಿಮಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಶುಕ್ರ ಕೂಡ ಹನ್ನೆರಡನೇ ಮನೆ ಶುಭದಾಯಕವಾಗೇ ಇದೆ. ಸೂರ್ಯ ಒಂದು ನಿಮ್ಮ ರಾಶಿಯಲ್ಲಿ ನೀಚ ಆಗಿರೋದ್ರಿಂದ, ಅಂದರೆ ಶಕ್ತಿ ಬಲಹೀನ ಆಗಿರೋದ್ರಿಂದ ಸೂರ್ಯನಾರಾಯಣನಿಗೆ ಅಷ್ಟೋತ್ತರ ಹೇಳ್ಕೊಳ್ಳಿ. ಸೂರ್ಯ ಉದಯಕ್ಕೆ ಅಂದರೆ ಸೂರ್ಯನ ಮೊದಲನೇ ಕಿರಣ ನಿಮ್ಮ ಮೇಲೆ ಬೀಳೋ ಥರ ಮಾಡ್ಕೊಳ್ಳಿ, ಇದು ನಿಮಗೆ ಪರಿಹಾರ ಆಗುತ್ತೆ. ಕುಜನೇ ಎರಡನೇ ಮನೆ ಅಧಿಪತಿ ಮತ್ತು ಸಪ್ತಮಾಧಿಪತಿ ಕುಜ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ಗಂಡ ಹೆಂಡತಿ ಸ್ವಲ್ಪ ವಾದ ವಿವಾದಗಳು ಬರ್ಬೋದು, ಎಚ್ಚರಿಕೆ ವಹಿಸಿ. ಇನ್ನು ಗುರು ದೃಷ್ಟಿ ಎರಡನೇ ಮನೆ ಮೇಲೆ ಬೀಳ್ತಾ ಇದೆ. ಎರಡನೇ ಮನೆ ಮೇಲೆ ಗುರು ಗುರು ದೃಷ್ಟಿ ಬಿದ್ದಾಗ ಹಣಕಾಸು ಏನಾದರೂ ಬರೋಂಗಿದ್ರೆ ಬರೋ ಅಂತ ಚಾನ್ಸಸ್ ಈ ಒಂದು ಒಂದೂವರೆ ತಿಂಗಳಲ್ಲಿ ಇದೆ. ಸೊ ತುಲಾರಾಶಿ ಒಟ್ಟಾರೆ ತಗೊಂಡ್ರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಒಳ್ಳೆದಾಗಲಿ. ಇನ್ನು ವೃಶ್ಚಿಕ ರಾಶಿಯವರು ನೋಡಿ, ಹನ್ನೆರಡನೇ ಮನೆಯಲ್ಲಿ ಚಂದ್ರ. ಸೊ ವಾರದ ಮೊದಲನೇ ಮೂರ್ನಾಲ್ಕು ದಿವಸ ಹೆಚ್ಚು ಖರ್ಚಿರುತ್ತೆ, ನಂತರ ತಕ್ಕ ಮಟ್ಟಿಗೆ ಸಮಾಧಾನವೂ ಆಗುತ್ತೆ, ಹೊಸ ಉತ್ಸಾಹನೂ ಸಿಗುತ್ತೆ. ಪ್ರಾಬ್ಲಮ್ ಏನಾಗ್ತಿದೆ ವೃಶ್ಚಿಕ ರಾಶಿಯವರಿಗೆ, ಮೂರು ಗ್ರಹಗಳು, ಮಿಕ್ಕ ಮೂರು ಗ್ರಹಗಳು ಹನ್ನೆರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದೆ. ಹಾಗಾಗಿ ಏನಾದರೂ ಒಂದು ಭಯದ ವಾತಾವರಣ ಕ್ರಿಯೇಟ್ ಆಗ್ಬಿಡುತ್ತೆ. ಆರನೇ ಮನೆ ಅಧಿಪತಿ ಕುಜ ಹನ್ನೆರಡರಲ್ಲಿದೆ, ನೀಚ ಸೂರ್ಯನು ಸೇರ್ಕೊಂಡ್ಬಿಟ್ಟ ಹನ್ನೆರಡರಲ್ಲಿ. ಸೊ ಈಗ ನಮ್ಗೆ ಏನಾಗ್ತಿದೆ, ಎರಡು ಫೈರ್ ಪ್ಲಾನೆಟ್ ಹನ್ನೆರಡಕ್ಕೆ ಬಂದಾಗ ಬಿ ಪಿ ವೇರಿಯೇಷನ್ಸ್ ಆಗುತ್ತೆ, ಮಾನಸಿಕ ಒತ್ತಡಗಳು ಹೆಚ್ಚಾಗುತ್ತೆ, ಏನಾದರೂ ಒಂದು ತಲೆನೋವು ಸಿಗಾಕೋಣ ಅಂತ ಚಾನ್ಸಸ್ ಇರುತ್ತೆ. ಇದಕ್ಕೆ ನೀವೇನು ಮಾಡಬೇಕು, ಅಣ್ಣ ತಮ್ಮಂದ್ರನ್ನ ಈ ಹಬ್ಬಕ್ಕೆ ಕರೆದು ಅವ್ರಿಗೆ ಏನಾದರೂ ಸಿಹಿ ತಿಂಡಿ ಕೊಟ್ಟು ಅವ್ರಿಗೆ ಸ್ವಲ್ಪ ಕಷ್ಟ ಸುಖ ಮಾತಾಡಿ, ಅದರಿಂದ ಕುಜ ಪರಿಹಾರ ಆಗುತ್ತೆ. ತಂದೆ ಸೇವೆ ಮಾಡಿ, ಇಲ್ಲಾಂದ್ರೆ ನಾರಾಯಣನ ಅಷ್ಟೋತ್ರಗಳು ಹೇಳ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಹೇಳಿ. ಇದು ನಿಮಗೆ ನೋಡಿ, ಬುಧ ಹನ್ನೆರಡರಲ್ಲಿದ್ದಾಗ ಅತಿ ನಷ್ಟ ಉಂಟು ಮಾಡಿಬಿಡುತ್ತೆ, ಅನ್ನೆಸೆಸರಿ ದುಡ್ಡು ಖರ್ಚಾಗ್ಬಿಡುತ್ತೆ. ಸೊ ಹಾಗಾಗಿ ನಿಮಗೆ ಈ ವಾರದಲ್ಲಿ ಮುಂದಿನ ಬರೋ ಮುಂದಿನ ವಾರ ಎರಡು ವಾರಗಳು ಬುಧ ಮತ್ತು ಕುಜನ ಪರಿಹಾರ ಅಗತ್ಯ, ಸೂರ್ಯಂದು ಕೂಡ. ಸೊ ಮೂರು ಗ್ರಹದ ಪರಿಹಾರ ಅಗತ್ಯ. ನಿಮಗೆ ಲಾಭ ಲಾಭದಾಯಕವಾಗಿರೋದು ಎಲ್ಲಾನು ಕಾಪಾಡೋದು ಏನು ಅಂದರೆ ಗುರು ದೃಷ್ಟಿ ನಿಮ್ಮ ರಾಶಿ ಮೇಲೆ ಇದೆ. ಹಾಗಾಗಿ ಏನೇ ತೊಂದರೆ ಬಂದ್ರೂ ಗುರು ರಕ್ಷಣೆ ನಿಮ್ಮ ಮೇಲಿದೆ. ಸೊ ರಾಯರನ್ನ ನೆನೆಸ್ಕೋತಾ ಇರಿ, ಶಿವನ ಅಷ್ಟೋತ್ತರ ಮಂತ್ರಗಳು ಹೇಳ್ಕೊತಾ ಇರಿ. ನಿಮಗೆ ಗುರು ಆಶೀರ್ವಾದ ಇರೋದ್ರಿಂದ ಏನೇ ತೊಂದರೆ ಬಂದರೂ ಗೆಲ್ತೀರಾ, ಏನೂ ಎದುರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಟ್ ಆದರೂ ಕೂಡ ಈ ಮೂರು ಗ್ರಹಗಳು ಹನ್ನೆರಡರಿಂದ ಖರ್ಚು ಜಾಸ್ತಿ ಮಾಡುತ್ತೆ, ಭಯ ಉತ್ಪತ್ತಿ ಆಗುತ್ತೆ, ಬಿ ಪಿ ವೇರಿಯೇಷನ್ ಆಗುತ್ತೆ, ಇದಕ್ಕೆ ಪರಿಹಾರ ಅಗತ್ಯ. ಸೊ ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ ಅಂತ ಹೇಳ್ಬೋದು ಈ ವಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ. ಒಳ್ಳೆಯದಾಗಲಿ. ದೀಪಾವಳಿಯನ್ನ ಇಡೀ ಫ್ಯಾಮಿಲಿ ಚೆನ್ನಾಗಿ ಆಚರಿಸಿ, ಎಚ್ಚರಿಕೆಯಿಂದ ಆಚರಿಸಿ. ಮತ್ತು ಈ ದೀಪಾವಳಿ ನಿಮ್ಮ ಎಲ್ಲ ಆರೋಗ್ಯ, ಐಶ್ವರ್ಯ, ಸಮೃದ್ಧಿ, ಮಕ್ಕಳ ವಿದ್ಯಾಭ್ಯಾಸ ಎಲ್ಲನೂ ಆ ಭಗವಂತ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.